ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ ಮಹಾಂತ್ ಮುದ್ದಣ್ಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದೊಳಗಡೆ Ganayogi Pandit puttaraj Gavayi ಪಾಠಗಳ ಆ ಬಹು ಆಯ್ಕೆ ಪ್ರಶ್ನೆಗಳ ಉತ್ತರಗಳ ಅನಾಲಿಸಿಸನ್ನು, ಕೀ ಉತ್ತರಗಳನ್ನು ಈ ಒಂದು ವಿಡಿಯೋದೊಳಗಡೆ ನೋಡೋಣ. ನಾನು ಆ second language kannada S S L C annual ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಪಾಠಗಳ ಮೇಲೆ ಬಹು ಆಯ್ಕೆ ಪ್ರಶ್ನೆಗಳನ್ನ ತೆಗೆದು ಅದರ ಲಿಂಕನ್ನು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಚಾನಲ್ಗೆ ಶೇರ್ ಮಾಡ್ತಾ ಇರ್ತೇನೆ. ಸೊ ನಿಮಗೆ ಆ ವಿಡಿಯೋಸು, ಆ ಕ್ವಶನ್ ಪೇಪರ್ ಲಿಂಕ್ಸು ಬೇಕಂತಂದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಟೆಲಿಗ್ರಾಮ್ ಚಾನಲ್ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಹಾಗೆ ಇಲ್ಲಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಅಂದರೆ ನಿಮ್ಮನ್ನು ನಾನು S S L C WhatsApp ಗ್ರೂಪ್ಗೆ add ಮಾಡ್ತೇನೆ. ಅಲ್ಲಿ ನೀವು ಇವನ್ನೆಲ್ಲ ಪಡ್ಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವಿಕಲಚೇತನರಾಗಿದ್ದರು ಭರತನಾಟ್ಯದಲ್ಲಿ ಪ್ರಸಿದ್ಧಿ ಪಡೆದವರು. ಭರತನಾಟ್ಯದಲ್ಲಿ ಪ್ರಸಿದ್ಧಿ ಪಡೆದವರು ಅಂದರೆ ಸುಧಾಚಂದ್ರನ್ ಅವರು. ಇನ್ನು ಮಾಲತಿ ಹೊಳ್ಳೆ ಅವರು ಕ್ರೀಡೆಯಲ್ಲಿ ಪ್ರಸಿದ್ಧಿ ಪಡ್ಕೊಂಡಾರ. ಸ್ಟೀಫನ್ ಹಾಕಿಂಗ್ಸ್ ಅವರು ವೈಜ್ಞಾನಿಕ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಪುಟ್ಟರಾಜರು ಸಂಗೀತ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಪುಟ್ಟರಾಜರು ಪ್ರಸಿದ್ಧಿಯಾಗಿರುವ ಕ್ಷೇತ್ರವು, ನಾನು ಈಗಾಗಲೇ ಇದಕ್ಕೆ ಉತ್ತರ ಕೊಟ್ಟೆ ನಿಮ್ಗೆ, ಸಂಗೀತ. ಸಂಗೀತ ಅನ್ನುವಂಥದ್ದು. Ganayogi Pandit puttaraj Gavayi ಈ ಪಾಠದ ಲೇಖಕರು. ಈ ಪಾಠದ ಲೇಖಕರು ರಮೇಶ್ ಗೌಡ್ ಎಂ ಕೆ ಅಂತೇಳಿ. ಅರಾಮಿತ್ರ ಇವರು ಒಣಮರದ ಗಿಳಿ ಪಾಠದ ಲೇಖಕರು. ಕುವೆಂಪು ಇವರು ನನ್ನ ಗೋಪಾಲ ಪಾಠದ ಲೇಖಕರು. ಹಾಗೆ ಕೆ ಸೇನಾನಿ ಕೃಪಾಕರ್ ಮತ್ತು ಕೆ ಸೇನಾನಿ ಇವರು ಹಕ್ಕಿಗೂಡುಗಳ ನಿಗೂಢ ಜಗತ್ತು ಅನ್ನುವಂಥ ಒಂದು ಪಾಠದ ಲೇಖಕರು. ಸಿಂಹಾವಲೋಕನ ಈ ಸಂಧಿಗೆ ಉದಾಹರಣೆ. ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಸಿಂಹ ಅವಲೋಕನ, ಸಿಂಹಾವಲೋಕನ. ಪುಟ್ಟರಾಜರ ಊರು. ಪುಟ್ಟರಾಜರ ಊರು ವೆಂಕಟಾಪುರ. ಹೆಬ್ಬಾಳು ಅಲ್ಲ, ಗವಿಮಠದೊಳಗೆ ಇವರು ಪಂಚಾಕ್ಷರರ ಶಿಷ್ಯತ್ವವನ್ನು ಪಡ್ಕೊಳ್ತಾರ. ಹೊಳೆ ಆಲೂರಿನೊಳಗೆ ತಾಯಿ ಸಿದ್ದಮ್ಮ ಪುಟ್ಟರಾಜನನ್ನು ಕರೆದುಕೊಂಡು ಹೋಗಲಿಕ್ಕೆ ಬಂದಿರ್ತಾರೆ. ಪುಟ್ಟರಾಜರು ಜನಿಸಿದ ವರ್ಷವು ಹತ್ತೊಂಬತ್ತು ನೂರ ಹದಿನಾಲ್ಕು. ಪುಟ್ಟರಾಜರ ಗುರುಗಳು ಪಂಚಾಕ್ಷರರು ಅವರ ಗುರುಗಳು. ಚಂದ್ರಶೇಖರಯ್ಯ ಅವರ ಸೋದರ ಮಾವ, ರೇವಣಯ್ಯ ಅವರ ತಂದೆ. ಇನ್ನು ಕೇಶಿರಾಜ ಅನ್ನುವಂಥವನು ಶಬ್ದಮಣಿ ದರ್ಪಣ ಅನ್ನುವಂಥ ಕೃತಿ ಬರೆದಂಥ ಕನ್ನಡದ ವ್ಯಾಕರಣಕಾರ.
ಪುಟ್ಟರಾಜರ ತಂದೆ ತಾಯಿಗಳ ಹೆಸರು ರೇವಣಯ್ಯ ಮತ್ತು ಸಿದ್ದಮ್ಮ. ಇದು ಪುಟ್ಟರಾಜರ ತಂದೆ ತಾಯಿಗಳ ಹೆಸರು. ಪುಟ್ಟಯ್ಯನಿಗೆ ಯಾವುದನ್ನು ನುಡಿಸುವ ಆಸೆ ಇತ್ತು ಅಂದರೆ ಹಾರ್ಮೋನಿಯಮನ್ನು ನುಡಿಸುವಂಥ ಆಸೆ ಇತ್ತು. ಪುಟ್ಟಯ್ಯನವರ ಸೋದರ ಮಾವನ ಹೆಸರು ಚಂದ್ರಶೇಖರಯ್ಯ. ಈಗಾಗಲೇ ಹೇಳಿದೆ, ರೇವಣ್ಣಯ್ಯ ತಂದೆ, ಪಂಚಾಕ್ಷರರು ಗುರುಗಳು ಅನ್ನುವಂಥವ್ರು, ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಪುಟ್ಟಯ್ಯನವರು ಪಂಚಾಕ್ಷರರ ಶಿಷ್ಯತ್ವ ಸ್ವೀಕರಿಸಿದ ಸ್ಥಳ ಅದು ಗವಿಮಠ. ಮಗು, ಇಂದಿನಿಂದ ಇದು ನನ್ನ ಹಾರ್ಮೋನಿಯಂ ಅಲ್ಲ, ನಿನ್ನದು, ಈ ಮಾತನ್ನು ಹೇಳಿದವರು ಚಂದ್ರಶೇಖರಯ್ಯ, ಅವನ ಸೋದರ ಮಾವನಾದಂಥ ಚಂದ್ರಶೇಖರಯ್ಯನವರು ಈ ಮಾತನ್ನು ಹೇಳ್ತಾರೆ. ಕೇಶಿರಾಜನ ಕೃತಿಯು ಶಬ್ದಮಣಿ ದರ್ಪಣ. ಕೇಶಿರಾಜನ ಕೃತಿ ಶಬ್ದಮಣಿ ದರ್ಪಣ. ಅಷ್ಟಾಧ್ಯಾಯಿ ಇದು ಪಾಣಿನಿ ಬರೆದಿರುವಂಥದ್ದು. ಕಾತಂತ್ರ ಇದು ಶರ್ಮವರ್ಮ ಬರೆದಿರುವಂಥದ್ದು. ಕೈವಲ್ಯ ಪದ್ಧತಿ ಇದು ನಿಜಗುಣ ಶಿವಯೋಗಿಗಳು ಬರೆದಿರುವಂಥದ್ದು. ಇಲ್ಲಿದು ಅಂಧರ ಬಾಳಿಗೆ ಬೆಳಕಾದ ಲಿಪಿಯು ಅಂತ ಆಗಬೇಕಾಗಿತ್ತು. ಅಂಧರ ಬಾಳಿಗೆ ಬೆಳಕಾದ ಲಿಪಿಯು ಬ್ರೈಲ್ ಲಿಪಿ. ನನಗೆ ನನ್ನ ಸರ್ವಸ್ವವೂ ಗುರುಗಳು, ಈ ಮಾತನ್ನು ಹೇಳಿದವರು ಪುಟ್ಟಯ್ಯ. ಪಂಚಾಕ್ಷರರು ಯಾರ ತತ್ವದ ಅನುಯಾಯಿಗಳು? ಪಂಚಾಕ್ಷರರು ಮಹಾತ್ಮ ಗಾಂಧೀಜಿ ತತ್ವದ ಅನುಯಾಯಿಗಳು. ಪುಟ್ಟರಾಜರು ಪಾಂಡಿತ್ಯ ಗಳಿಸಿದ ಭಾಷೆಗಳು kannada, ಹಿಂದಿ, ಸಂಸ್ಕೃತ. ಪುಟ್ಟರಾಜರು ಅನಂತದಲ್ಲಿ ಅನಂತವಾದ ವರ್ಷವು ಎರಡು ಸಾವಿರದ ಹತ್ತು. ಪುಟ್ಟರಾಜರಿಗೆ ದೊರೆತ ಪ್ರಶಸ್ತಿಯು ಪದ್ಮಭೂಷಣ. ರಮೇಶ್ ಗೌಡ್ ಎಂ ಕೆ ಇವರ ಊರು ಇವರ ಊರು ಕಿತ್ತೂರು. ರಮೇಶ್ ಗೌಡ್ ಎಂ ಕೆ ಜನಿಸಿದ ವರ್ಷವು ಹತ್ತೊಂಬತ್ತು ನೂರ ಎಪ್ಪತ್ತೈದು. ಅಮೃತಕ್ಕೆ ಹಾರಿದ ಗರುಡ ಇದು ಇವರ ಕೃತಿ. ಇದು ರಮೇಶ್ ಗೌಡ್ ಎಂ ಕೆ ಅವರ ಕೃತಿಯಾಗಿದೆ. ನಿಷ್ಣಾತ ಪದದ ಅರ್ಥವು, ನಿಷ್ಣಾತ ಪದದ ಅರ್ಥ ನೋಡ್ರಿ, ಇಲ್ಲಿ ನೀವು ಭಾಳ ಗೊಂದಲ ಮಾಡ್ಕೊಂಡಿರಿ, ಸೊ ರಾಂಗ್ ಆನ್ಸರ್ಗಳನ್ನ ಚೂಸ್ ಮಾಡಿದಿರಿ. ನೋಡ್ರಿ, ನಿಷ್ಣಾತ ಪದದ ಅರ್ಥ ಪಾರಂಗತನೂ ಹೌದು, ನಿಪುಣನೂ ಹೌದು, ಪ್ರವೀಣನೂ ಹೌದು. ಹೀಗಾಗಿ ಆಪ್ಷನ್ ಯಾವ್ದು ಸರಿ ಅಂದರೆ ಎಲ್ಲವೂ ಸರಿ ಅನ್ನುವಂಥ ಆಪ್ಷನ್ ಸರಿ. ಹಿಂಗಿದ್ದಾಗ ನೀವು ಎಲ್ಲ ಆಪ್ಷನ್ಗಳನ್ನು ನೋಡಿಕೊಂಡು ಚೂಸ್ ಮಾಡಬೇಕಾಗ್ತದೆ. ನೀವು ಪಾರಂಗತ ಅಂತ ನೋಡಿದ ತಕ್ಷಣ ಅದನ್ನು ಚೂಸ್ ಮಾಡೋದಾಗಲಿ, ನಿಪುಣ ನೋಡಿದ ತಕ್ಷಣ ಅದನ್ನು ಚೂಸ್ ಮಾಡೋದಾಗಲಿ ಅಲ್ಲ. ಇಲ್ಲಿ ಪ್ರವೀಣ ಅಂದರೂ ಕೂಡ ನಿಷ್ಣಾತ ಅಂತಲೇ ಅರ್ಥ, ಅಂದರೆ ಪರ್ಫೆಕ್ಟ್ ಅಂತಲೇ ಅರ್ಥ. ಹೀಗಾಗಿ ನೀವು ಇಲ್ಲಿ ಎಲ್ಲವೂ ಸರಿ ಅನ್ನುವಂಥ ಆಪ್ಷನ್ನ ಚೂಸ್ ಮಾಡಬೇಕಾಗಿತ್ತು. ಯೋಗಿ ಪದದ ತದ್ಭವ ರೂಪ ಜೋಗಿ. ಪಂಚಾಕ್ಷರಿ ಇದು ಸವರ್ಣ ದೀರ್ಘ ಸಂಧಿ. ಪಂಚಾಕ್ಷರಿ ಇದು ಸವರ್ಣ ದೀರ್ಘ ಸಂಧಿ. ಆಸಕ್ತಿ ಈ ಪದದ ವಿರುದ್ಧಾರ್ಥಕ ಪದವು ನಿರಾಸಕ್ತಿ.
ಕೆಳಗಿನವುಗಳಲ್ಲಿ ರೂಢನಾಮ ಪದ ಗುರುತಿಸಿ. ಕೆಳಗಿನವುಗಳಲ್ಲಿ ರೂಢನಾಮ ಅಂತಂದರೆ ಸಮುದ್ರ. ಈ ಗಣೇಶ ಇದು ಅಂಕಿತ ನಾಮ, ವಿಜ್ಞಾನಿ ಇದು ಅನ್ವರ್ಥಕ ನಾಮ, ಕುರುಡ ಇದು ಕೂಡ ಅನ್ವರ್ಥಕ ನಾಮ. ಹೀಗಾಗಿ ಸಮುದ್ರ ಅನ್ನುವಂಥದ್ದು ರೂಢನಾಮ. ದಿಗ್ವಾಚಕ ಪದಕ್ಕೆ ಉದಾಹರಣೆಯು, ದಿಗ್ವಾಚಕ ಅಂದರೆ ದಿಕ್ವಾಚಕ, ದಿಕ್ಕನ್ನು ಸೂಚಿಸುವಂತಹ ಪದಕ್ಕೆ ನಾವು ದಿಗ್ವಾಚಕ ಅಂತ ಕರಿತೀವಿ. ಇಲ್ಲಿ ದಿಗ್ವಾಚಕ ಯಾವುದು ಅಂದರೆ ತೆಂಕಣ. ತೆಂಕಣ ಅಂದರೆ ದಕ್ಷಿಣ ದಿಕ್ಕು. ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯು ತಾವು ಅನ್ನುವಂಥದ್ದು. ಅಂದರೆ ಗೌರವಪೂರ್ವಕವಾಗಿ ಗೌರವಾರ್ಥಕವಾಗಿ ಬಳಸುವಂಥ ಸರ್ವನಾಮಗಳಿಗೆ ನಾವು ಆತ್ಮಾರ್ಥಕ ಸರ್ವನಾಮ ಅಂತ ಕರಿತೀವಿ. ಹೀಗಾಗಿ ಇಲ್ಲಿ ತಾವು ಅನ್ನುವಂಥದ್ದು ಆತ್ಮಾರ್ಥಕ ಸರ್ವನಾಮ. ಪುಟ್ಟರಾಜರು ಖಾದಿ ಬಟ್ಟೆಯನ್ನು ತೊಡುವುದರ ಮೂಲಕ ಯಾವುದಕ್ಕೆ ಕೈ ಜೋಡಿಸಿದರು? ಪುಟ್ಟರಾಜರು ಖಾದಿ ಬಟ್ಟೆ ತೊಡುವುದರ ಮೂಲಕ ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸಿದರು ಅನ್ನುವಂಥದ್ದು. ಈಗ ಸಬ್ಮಿಟ್ ಮಾಡೋಣ. The result is thirty out of thirty. Okay, ಈ ವಿಡಿಯೋದೊಳಗೆ ನಿಮಗೆಲ್ಲ ಕೀ ಆನ್ಸರ್ ಕರೆಕ್ಟಾಗಿ ಗೊತ್ತಾಯಿತು, ಅನಾಲಿಸಿಸ್ ಕರೆಕ್ಟಾಗಿ ಗೊತ್ತಾಯಿತು ಅಂತ ಅಂದ್ಕೊಳ್ತೇನೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.